Hi hello friends, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊತೀನಿ. Come back to my YouTube channel. ಇನ್ನೂ ನನ್ನ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮತ್ತು ನಾನು ಇವತ್ತು ನಮ್ಮ ತೋ ಹಾಗೆ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನಾನು ಇವತ್ತು ನಮ್ಮ ತವ್ರ ಮನೆಗೆ ಬಂದಿದ್ದೀನಿ, ಗೌರಿ ಹಬ್ಬ ಇರೋದ್ರಿಂದ ಹಿಂದಿನ ದಿವಸ ಬಂದಿದ್ದೀನಿ. ಮತ್ತು ನೋಡಿ, ನೈಟೆಲ್ಲ ಊಟ ಮಾಡಿಕೊಂಡು ನಾನು ನಮ್ಮ ಅಕ್ಕ ಅವರೆಲ್ಲ ಗಣೇಶನ ಹತ್ರ ಹೋಗೋಣ ಅಂತ ಎಲ್ಲ ಬಂದ್ವಿ. ಒಂದು ಸ್ವಲ್ಪ ಹೊತ್ತಿದ್ದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಎಲ್ಲ ಡ್ಯಾನ್ಸ್ ಮಾಡ್ತಿದ್ರು ಹುಡುಗರೆಲ್ಲ, ಬೆಂಗಳೂರಿಂದ ಎಲ್ಲರೂ ಬಂದಿದ್ದಾರೆ ಇವತ್ತು. ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಇವತ್ತು. ಈಗ ನೋಡಿ ಲೇಡೀಸು ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ನಮ್ಮ ಹಳ್ಳಿ ಕಡೆ ನೋಡಿ ఏ ಥರ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ ಇರೋದ್ರಾಗೆ ಆದರೂ. ಈಗ ನೋಡಿ ಎಲ್ಲ ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ನೀವೇ ನೋಡ್ತೀರಲ್ಲ. ಮತ್ತು ನೆಕ್ಸ್ಟ್ ಡೇ ಗಣಪನ ಸಾಗಾಕ ವೀಡಿಯೋನ ಇದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಸ್ಕಿಪ್ ಮಾಡದೆ ಫುಲ್ ನೋಡಿ. ಮತ್ತು ಈಗ ಮನೆಗೆ ಬಂದು ಎಲ್ಲರೂ ಮನಿಕೊಂಡ್ವಿ. ಈಗ ಮಾರನೇ ದಿವಸದ ಬೆಳಗ್ಗೆ ನೋಡಿ ನಮ್ಮ ಸಿಸ್ಟರ್ ಫಂಕ್ಷನ್ ಫೋಟೋಸ್ ಬಂದಿದ್ವಂತೆ, ಎಲ್ಲರೂ ಕೂತ್ಕೊಂಡು ನೋಡ್ತಾಯಿದ್ದೀವಿ. ನಮ್ಮ ಸಿಸ್ಟರು ಬಂದಿದ್ರು, ಇನ್ನೊಬ್ಬರು ಬಂದಿರಲಿಲ್ಲ, ಅವರು ಇವತ್ತು ಬಂದರು ನೋಡಿ, ಇವರೇ ಜಾಯಿನ್ ಆಗಿದ್ದಾರೆ. ಮತ್ತು ಎಲ್ಲ ಮುಗಿದ್ಮೇಲೆ ಒಂದು ಅಮ್ಮರ ಮನೆಯಲ್ಲಿ ಅಡ್ವಾನ್ಸ್ ಆಗಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ನಮ್ಮಪ್ಪ ಹೋಗಿ ಕೇಕ್ ತಗೊಬಂದ್ರು ಈಗ.
Happy birthday ಹೇಳ್ರಲ್ಲಿ happy birthday. Happy birthday to you. Happy birthday to you. Janhavi Dharmika ಆಗೈತೆ.
ನಾಳೆಗಿನ್ನ ಗ್ರ್ಯಾಂಡ್.
ಹೇಳ ಜಗ. ಇನ್ನ ಕೇಕ್ ಕೇಕ್ ತಿನ್ನಕ್ ಬನ್ನಿ.
ಮತ್ತು ಮನೆ ಹತ್ರ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಈಗ ಡ್ಯಾನ್ಸಿಗೆ ಜಾಯಿನ್ ಆದ್ವಿ ನೋಡಿ. ನೀವೇ ನಮಗೆ ಬಂದಂಗೆ ಆಗಲಿ ನಾವು ಕಂಟಿನ್ಯೂ ಮಾಡಿದ್ವಿ, ನಾವು ನಮ್ಮ ಸಿಸ್ಟರು ಮತ್ತು ನನ್ನ ಮೈದವರೆಲ್ಲ. ಇದೆಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಹೊರಡಬೇಕು ಇವತ್ತು. ನಾಳೆ ಮಕ್ಕಳು ಬರ್ತಡೇ ಇರೋದ್ರಿಂದ ಇಲ್ಲಿ ಇರೋದಕ್ಕಾಗಲ್ಲ. ನೈಟ್ ಎಷ್ಟೊತ್ತನಾಗಲಿ ಊರಿಗೆ ಹೊರಡಬೇಕು, ಅದಕ್ಕೆ ಬೇಗ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತೇಳಿ. ಆದರೂ ಬಿಡಲಿಲ್ಲ, ಕರ್ಕೊಂಡೋದೆಲ್ಲ ಎಳ್ಕೊಂಡು, ಅದಕ್ಕೆ ಬಂದಂಗೆ ಆಗಲಿ ಅಂತೇಳಿ ಮಾಡ್ತಾಯಿದ್ದೀವಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ಆದಷ್ಟು. ಇವತ್ತಂತೂ ಎಲ್ಲರೂ ಡ್ಯಾನ್ಸ್ ಮಾಡಿ ಫುಲ್ ಖುಷಿಯಾಗಿದ್ದಾರೆ. ನಮ್ಮಮ್ಮ ಅವರೆಲ್ಲ ಡ್ಯಾನ್ಸ್ ಮಾಡಿರೋ ವೀಡಿಯೋನೇ ನೋಡಿರಲಿಲ್ಲ, ನಾನು ಎಂದೂ ರಿಯಲಾಗೂ ನೋಡಿಲ್ಲ. ಇವತ್ತು ನೋಡ್ತಾಯಿದ್ದೀನಿ, ಫುಲ್ ಎಂಜಾಯ್ ಮಾಡ್ತಿದ್ದಾರೆ ನಮ್ಮಮ್ಮ, ನಮ್ಮ ಅಕ್ಕ, ನನ್ನ ತಮ್ಮ ಅವರೆಲ್ಲರೂ. ಹೀಗಿದ್ರೆ ಎಲ್ರಿಗೂ ಖುಷಿಯಾಗುತ್ತೆ ನೋಡಿ. ಈಗ ಒಟ್ಟಿಗೆ ಎಲ್ಲರೂ ಫ್ಯಾಮಿಲಿ ಫುಲ್ ಎಲ್ಲ ಸೇರಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಕೊನೆಗೂ ನಮ್ಮ ಊರಿನ ಗಣಪನ ಎಲ್ಲರೂ ಡ್ಯಾನ್ಸ್ ಮಾಡಿ ಖುಷಿ ಖುಷಿಯಾಗಿ ಎಲ್ಲರೂ ಗಣಪನ ಚೆನ್ನಾಗಿ ಸಾಗಾಕ್ತಿದ್ದಾರೆ. ಮತ್ತು ಈಗ ಡ್ರಮ್ಸ್ ಕರೆಸ್ತಾರಂತೆ, ಅಂದರೆ ಊರಲ್ಲೇ ಸಣ್ಣ ಪುಟ್ಟ ತಪ್ಪಡೆ ಹೊಡಿತಾರಲ್ಲ ಆ ಥರ. ಈಗ ನೋಡಿ ಅದು ಲೈವಲ್ಲೇ ತೋರಿಸ್ತೀನಿ. ಫಸ್ಟ್ ವೀಡಿಯೋ ಮಾಡಿಕೊಂಡು ಮತ್ತೆ ವಾಯ್ಸ್ ಓವರ್ ಕೊಡ್ತಿದ್ದೆ, ಇವತ್ತಾಗಲ್ಲ. ಈಗ ಹೇಗೆ ಮಾಡ್ತಾರೆ ಅದೆಲ್ಲ ಫುಲ್ಲು ಲೈವಲ್ಲೇ ತೋರಿಸ್ತೀನಿ ನೋಡಿ, ಡ್ಯಾನ್ಸು ಅದೆಲ್ಲ. ಎಲ್ಲರೂ ಖುಷಿಯಾಗಿ ಚೆನ್ನಾಗಿ ಸಾಗಾಕ್ತಿದ್ದಾರೆ.
ಈಗ ಫೈನಲಾಗಿ ಎಲ್ಲ ಮುಗೀತು. ಇನ್ನೇನು ಎಂಡಿಗೆ ಬಂದಿದ್ದಾರೆ ಊರ ಹತ್ರ. ಇನ್ನೇನು ಗಣಪನ ಸಾಕೋಕ್ಕೆ ಹೋಗ್ತಿದ್ದಾರೆ ಎಲ್ಲರೂ, ಕೆರೆ ಹತ್ರ ಹೋಗ್ತಿದ್ದಾರೆ. ನಾವು ಇಲ್ಲಿಗೆ ಎಂಡ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಯಾರಿಗಾರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ನಾವು ಹೋಗ್ತಿಲ್ಲ, ಮಕ್ಕಳನ್ನ ಎತ್ಕೊಂಡು ಹೋಗೋಕ್ಕಾಗಲ್ಲ, ಮಳೆ ಮೋಡ ಬೇರೆ ಆಗಿದೆ. ಅದಕ್ಕೆ ನಾವು ಮನೆಗೆ ರಿಟರ್ನ್ ಬರ್ತಾಯಿದ್ದೀವಿ. ಯಾರಿಗಾರು ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.